ನೀನು ಹೆಂಡ್ತಿ ಮಾತು ಕೇಳ್ಕೊಂಡು ಬ್ಯಾಗ್ ಹಂಗೆ ಎಸಿಬೇಡ. ಮುಚ್ಚ ಬಾಯಿ. ಒಳ್ಳೆ ಮಾತನಾಗ ಹೇಳಿದ್ ನಿನಗೆ ಅರ್ಥವಾಗುತ್ತಾ ಇಲ್ವೋ? ಎಸೆದೆಯ ತಾಂಡು ಆಸೆಗೆ ಹೋಗೋದ್ ಕಲಿ. ಏನು ಮಾತಾಡ್ತಾಳಜ್ಜಿ, ಬಾರಜ್ಜಿ ಕೇಳಿಸ್ಕೆ ಅಂತ ಮಾತಾಡ್ತಾಳೆ ಇವಳು. ನೀನು ಬಂದಿರಾಳ್ ಕಣೆ, ನೀನು ಹಂಗೆ ಕಣೆ ಹಿಂಗೆ ಕಣೆ ಅಂತಾಳಲ್ಲ. ಎಷ್ಟೇ ಅಂದ್ರೂ ಇವಳು ದೌಲತ್ತು ಜಂಬ ಮಾತ್ರ ಕಡಿಮೆ ಆಗಲ್ಲ. ನೋಡಮ್ಮ, ನಿನಗೆ ಬುದ್ಧಿ ಇಲ್ಲ ಕಣೆ, ನಾನು ಆವಾಗಲೇ ಹೇಳಿದ್ದೀನಿ. ಸುಮ್ಮನೆ ಯಾಕೆ ಗಲಾಟೆ ಮಾಡ್ಕೊಂಬಕ್ ಹೋಗ್ತೀಯ, ಹೋಗಲ್ ಹೋಗ್ತೀಯ, ಸುಮ್ಮನೆ ಹೋಗು ಅಂತ ಹೇಳತ್ತ. ಹಿಂಗೆಲ್ಲ ಮಾತಾಡಬಾರ್ದು, ನಿಗ್ರು ಮಾಡಬಾರ್ದು ಕಣೆ. ಸುಮ್ಮನೆ ಹೋಗಿ ಗಂಡಂತ ಚೆನ್ನಾಗಿರೋದು ಕಲಿ. ಚೆನ್ನಾಗಿರ್ತೀನಿ. ಇವಳಿಗೆ ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೀನಿ, ಇವಳು ನನಗೆ ಹಿಡ್ಕೊಂಡು ಒಯ್ಯೋದಲ್ಲ. ಇವಳಿಗೆ ಕಣ್ಣೆದ್ರಿಗೆ ನೋಡಿ ನಾನು ನಮ್ಮ ಅಯ್ಯಪ್ಪ ಹೆಂಗಿರ್ತೀವಿ ಅಂತ. ಗಂಡ ಹೆಂಡ್ತಿ ಅಂದ್ಮೇಲೆ ಬಂದೇ ಬರ್ತಾವೆ ಕಣಜ್ಜಿ, ಬಂದೇ ಬರ್ತಾವೆ. ಚಾಲೆಂಜ್ ಮಾಡಿದ್ದೀನಿ. ಹ್ಞೂ ನಾನು ನನ್ನ ಗಂಡ ಹೆಂಗಿರ್ತೀವಿ ನೋಡ್ತೀನಿ ನಿನ್ನ ಕಣ್ಣೆದ್ರಿಗೆ ಅಂತ. ನಾನು ನನ್ನ ಗಂಡ ಮಕ್ಕಳು ಎಲ್ಲ ಚೆನ್ನಾಗಿರ್ತೀವಿ. ಇನ್ನು ನಾಲ್ಕು ಬಾರ್ ಸಮ ಹೇಳ್ತೀನಿ, ಇವಳು ದೌಲತ್ ಮಾತ್ರ ಕಡಿಮೆ ಆಗಲ್ಲ. ಏನು ನಿಗ್ರು ಇವತ್ತೇದು ಥೂ, ಮರ್ಯಾದೆ ಕೊಟ್ಟರೆ ಮರ್ಯಾದೆ ಉಳಿಸ್ಕೊಂಬದೇ ಗೊತ್ತಿಲ್ಲ. ಹ್ಞೂ ಒಟ್ಟಿನಲ್ಲಿ ಚೆನ್ನಾಗಿರೋದು ಗೊತ್ತಿಲ್ಲಮ್ಮ ಇವ್ರಿಗೆ. ಹ್ಞೂ ಬರೀ ಇವ್ರಿಗೆ ಜಗಳ ನಿಗ್ರು ಬರೀ ಇದೇ ಆಯ್ತು ಇವ್ರ ಜೀವನ ಪೂರ್ತಿ.
ಅವ್ರು ನಿಗ್ರು ಮಾತ್ರ ಬಿಡಲ್ಲ ಕಣಮ್ಮ, ಯಾರು ಏನೇ ಹೇಳಲಿ ಅವ್ರು ನಿಗ್ರು ಮಾತ್ರ ಬಿಡಲ್ಲ, ಅವರು ಮಾತಾಡೋದು ಮಾತ್ರ ಬಿಡಲ್ಲ. ಎಷ್ಟು ಜನ ಎಷ್ಟು ಬುಡ್ಕೊಂಡ್ರು ಅಷ್ಟೇ ನೀವು ರಾಣೆ ಬರ.
ಮತ್ತು ನನ್ನೇ ಬಾಯಿಗೆ ಬಂದಂಗೆ ಮಾತಾಡ್ತಾಳಜ್ಜಿ. ನಾನು ಕೈ ಮಾಡಬಾರ್ದು ಅಂತಿದ್ದೆ, ಹೆಣ್ಮಗಳು ನಾನು ಕೈ ಮಾಡ್ತಿರ್ಲಿಲ್ಲ. ಇವಳು ಎಂತ ಮಾತಾಡ್ತಾಳೆ, ನಂದು ಮನೆ ನೀನು ಬಂದಿರಳ್ ಕಣೆ ಅಂತಾಳು ಇಂತಾಳು ಅಂತ ಕಟ್ಟಿಲ್ದಂಗೆ ಮಾತಾಡಿರಿ ಯಾರು ಕೇಳ್ತಾರಜ್ಜಿ? ಅವೆಲ್ಲನ ಹೇಳ್ಬಾರ್ದು, ನನಗೆ ಹೇಳೋಕ್ಕೂ ಅಸಹ್ಯ ಆಗುತ್ತೆ ಅಂತ ಮಾತಾಡ್ತಾಳೆ. ಹ್ಞೂ ಅಲ್ಲ, ಹಂಗೆ ಮಾತಾಡಿದ್ರೆ ಯಾರು ಸಹಿಸ್ಕೊಂತಾರೆ ಹೇಳು? ನೀನು ಹಂಗೆ ಹಿಂಗೆ ಅಂತ ಕೇಳ್ತಾಳಲ್ಲ. ಇವಳು ನೋಡಿದ್ಲೆ ಬಂದು? ಹ್ಞೂ ಇವಳೇ ಮದ್ವಿಲ್ದಂಗಿದ್ಲು, ಇವಳೇ ಮದುವೆ ಆಗಿರಲಿಲ್ಲ ಸೆನೆದಿನ ತಕ್ಕನ. ಹಾಂ ಮದ್ವೆಗಿನ ಮುಂದಾಗ್ಲೇ ಅಣ್ಣ ಇಂತಾಗೆ ಜಗಳ ಮಾಡ್ಕೊಂಡಿರಾಳೆ ಇವಳು. ಜಗಳ ಮಾಡ್ಕೊಂಡಿದ್ಕೆ ಬಿಡು, ಹೋದ್ರು ಹೋಗಲಿ, ಮದ್ವಿಲ್ದಂಗೆ ಹಂಗೆ ಇದ್ದಾಳಲ್ಲ. ಎರಡನೇ ಮದುವೆ ಆದರೂ ಆಗಲಿ, ಎರಡನೇ ಮದುವೆ ಮದುವೆ ಆಗಿರಾನೇ ಆಗ್ಲೋಳು ಒಳ್ಳೇನು ಅಂತ ಹೇಳಿ ಕೊಟ್ಟು ಮದುವೆ ಮಾಡಿದ್ಕೆ ಎರಡನೇನು ಅಂತ ಹೇಳಿ ಇಷ್ಟೊಂದಿನ ಮಾಡಬಾರ್ದು. ಹ್ಞೂ ಭಾಳ ಒಳ್ಳೆ ಮನ್ಸು ಇವತ್ತೆ ಅಂತ ನಾನಾಗಲಿ ಅವನು ನೀನು ಒಂದಿದು ಅಂದ್ರೆ ಥೂ, ನಿನ್ನ ಬಾಯ ಕೋಳಿ ಬೀಳ್ತಾವೆ, ಹೋಗಿ ಆ ಸಿಕ್ಕಿ. ಅಯ್ಯೋ ಅಯ್ಯೋ ನೋಡಿಲಿ, ಚಿಟ್ಕೆ ಚಿಟ್ಕೆ ಹೊಡೆದು ಚಾಲೆಂಜ್ ಮಾಡ್ತಾಯಿದ್ದೀನಿ ನಿನಗೆ. ಚಿಟ್ಕೆ ಚಿಟ್ಕೆ ಹೊಡೆದು ನಾನು ನನ್ನ ಗಂಡ ನಿನ್ನ ಕಣ್ಣೆದುರಿಗೆ ಹೆಂಗಿರ್ತೀವಿ ನೋಡು. ಹ್ಞೂ ಹುರ್ಕೋಬೇಕು. ನಮ್ಮ ಮನೆ ಬಾಗ್ಲಿಗೆ ಬಾ, ಒಂದಲ್ಲ ಒಂದಿನ ಬರಲೇಬೇಕು ನೀನು, ಬತ್ತೀಯ ಅವ ಮಾತಾಡ್ತೀನಿ. ಹ್ಞೂ ಇನ್ನು ನಿನ್ನ ಮಗಳು, ನಂದೇನು ಕೆಲಸ ಕಾರ್ಯ ಏನೂ ಇಲ್ಲ, ನಿಂದೇ ಇರೋದು. ನಿನ್ನ ಮಗಳು ಮದುವೆ ಮಾಡಬೇಕು, ಪ್ರತಿಯೊಂದು ಕೆಲಸ ಕಾರ್ಯ ಎಲ್ಲ ಇರೋದು ನಿಂದೇನೆ. ಹ್ಞೂ ಎಲ್ಲ ನಾ ಇಲ್ಲೋಡಿಲಿ, ನಾನು ನಾನು ನಿನ್ನ ಮನೆ ಬಾಗ್ಲಿಗೆ ಬರಲ್ಲ ಇನ್ಮೇಲಿಂದ ನೀನು ನನ್ನ ಮನೆ ಬಾಗ್ಲಿಗೆ ಬರಬೇಕು.
ಅಯ್ಯೋ ದೇವ್ರಿ, ಹೋಗಿ ಸುಮ್ಮನೆ ಯಾಕೆ ಸುಮ್ಮನೆ ಅವೆಲ್ಲ ಮಾತಾಡ್ತೀಯ, ಎಂದ ಆಗೋದಕ್ಕೆ ಇವಾಗ ಯಾಕೆ?
ಲೇ, ನೀನು ಬಂದ್ರೇನೆ ಆಗೋದು? ನೀನು ಬಂದರೆ ಆಗುತ್ತೆ ಕೆಲಸ ಕಾರ್ಯ? ನೀನು ಬಂದರೂ ಆಗುತ್ತೆ, ಬರಲಿಲ್ಲ ಅಂದರೂ ಆಗುತ್ತೆ. ನಾನು ನಿನ್ನ ಕರೆದ್ರೂ ಆಗುತ್ತೆ, ಕರೀಲಿಲ್ಲ ಅಂದರೂ ಆಗುತ್ತೆ. ಅಯ್ಯೋ, ನೀನು ತಿಳ್ಕೊಂಡಿದ್ಯಾ ದಡ್ಡಿ, ನಾನು ಬರಲಿಲ್ಲ ಅಂದರೆ ಆಗಲ್ಲ ಅಂತ ನಿನ್ನಂತಾಳೆ ಅಂತೆ. ನಾನು ಕೋಳಿ ಕೂಗಿದ್ರೆ ಬೆಳಕರಿಯೋದು ಅಂತ ಹೇಳಿ ಕೋಳಿ ತಂಡು ಊರು ಬಿಟ್ಟು ಹೋಗಿದ್ಲಂತೆ.
ನನ್ನ ಕೋಳಿ ಕೂಗೋದ್ರಿಂದ ಬೆಳಕರಿಯುತ್ತೆ ಅಂತ ಹಂಗಾತ್ ನಿಂದು. ಹೋಗು, ನನ್ನ ಮಗಳಿಗೆ ಬಂದು ಮಾಡೋರು ಮಸ್ತಾಗೈದಾರೆ. ಹಾಂ, ಕೆಲಸ ಕಾರ್ಯ ನನ್ನವು ಏನೂ ಇಲ್ಲ ಅಂತ ನೀನು ಹೇಳ್ಬೋದು. ನಿನ್ನ ಒಂದು ಬರುತ್ತೆ, ನನ್ನ ಒಂದು ಬರುತ್ತೆ. ಒಂದಾಗ ಸಮಯ ಇದ್ದರೆ ಒಂದಾಗಬೇಕು, ದೂರ ಆಗಂತ ಸಮಯ ಬಂದು ದೂರ ಆಗ್ಬೇಕಷ್ಟೇನೆ. ನೀನು ನಾನೇ ದೊಡ್ಡ ಇದು ಅಂತಂದ್ರೆ ಆಗಲ್ಲ ಕಣಮ್ಮ, ಹೋಗು ನೀನು. ಹ್ಞೂ ಬ್ಯಾಗ್ ತೆಗ್ದು ಹಸಿಕೆಸ್ತೀನಿ ನನ್ನ ಮನೆ ಬಾಗ್ಲಕ್ಕೆ ಏನೋ ಮ ಇನ್ನೊಂದ್ಸತಿ ಕಾಲು ಇಕ್ಕಿದ್ಯಾ ಅವ ಮಾತಾಡ್ತೀನಿ. ನಾಳೇನೆ ಹಿಂಗೆ ಜಗಳ ಮಾಡ್ಕೊಂಡು ಮನೆ ಬಿಟ್ಟು ಹೋಗಿದ್ಲು, ತಿರ್ಗಿ ಬಂದ್ಲು. ಹ್ಞೂ ಬಿಡು, ಹೋದ್ರು ಹೋಗ್ಲಿ ಅಂತ ಬಿಡಿಸೋಣಕ್ಕೆ ನೋಡಜ್ಜಿ ಹೆಂಗೆ ಮಾಡ್ತಾಳೆ. ಬಂದು ಸೇರ್ಕೊಂಡಾಗಿಂದಲೂ ಏಳು ತಲೆ ತಿಂತಾಳೆ ನಮಗೆ. ಅದಕ್ಕೆ ಮತ್ತೆ ನಾವು ಬ್ಯಾಗ್ ತೆಗ್ದು ಬರಕ್ಕೆ ಆಗ ನಿಷ್ಠುರೆಲ್ಲ ಆಗ್ಲೇಳು. ಇಂಥ ಹೆಣ್ಮಕ್ಳು ಸವಾಸ ಯಾರಿಗೂ ಬೇಡ, ಇಂಥ ಬಜಾರಿ ಹೆಂಗಸ್ರು ಸವಾಸ. ಸುಮ್ಮನೆ ರಾಮಣಿ, ಹೋಗ್ತೀಯ ಸುಮ್ಮನೆ ಹೋಗಿ, ಯಾಕೆ ಜಗಳ ಆಡ್ತೀಯ? ಬಾರಮ್ಮ ಬಾ, ಹೋಗಿ ಬಾ ಸುಮ್ಮನೆ. ಹೋಗ್ತೀನಜ್ಜಿ, ನಾನೇನು ಇಲ್ಲೇ ಇರಲ್ಲ. ಬದುಕು ಮಾಡಿಸ್ಕೊಂಬತ್ತಕ್ಕ ಮಾಡಿಸ್ಕೊಂಡ್ರು. ನನಗೆ ಕಾಲು ಹಿಂಗೆ ಆಗೋದಕ್ಕೆ ಕಾರಣ ಇವರೇನೆ. ಹ್ಞೂ ಇವರೇ ಅಜ್ಜಿ, ನನ್ನ ಕಾಲು ಹಿಂಗೆ ಆಗೈತೆ ಅಂದ್ರೆ ಅದಕ್ಕೆ ಕಾರಣ ಇವರೇನೆ. ಸುಮ್ಮನೆ ಹೋಗಮ್ಮ, ಯಾಕೆ ಮಾತು? ಹ್ಞೂ ಹೋಗಿ ಸುಮ್ಮನೆ ಮಾತಾಡ್ಬಿಡು, ಮಾತನಾಗ ಏನೂ ಸುಖಿಲ್ಲ. ಇವತ್ತು ಮಾತಾಡಿದ್ರು ಇಷ್ಟೇನೆ. ಹ್ಞೂ ಮಾತಾಡಬಾರ್ದು, ಮಾತು ಜಾಸ್ತಿ ಮಾಡಿದ್ಬಿಟ್ಟು ಸುಮ್ಮನೆ ಯಾಕಮ್ಮ? ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆ ಮುಂದೆ ಎಲ್ಲರೂ ಬೇಕಾಗ್ತಾರೆ, ನಿನಗೆ ಅವ್ರು ಬೇಕು, ಅವ್ರಿಗೆ ನೀನು ಬೇಕು. ಬಾರಮ್ಮ ಊರಿಗೆ ಹೋಗೋಣ, ಅಮ್ಮ ಬಾ ಊರಿಗೆ ಹೋಗೋಣ, ಅಮ್ಮ ಬಾರಮ್ಮ, ಅಮ್ಮ ಅಮ್ಮ ಬಾರಮ್ಮ ಊರಿಗೆ ಹೋಗೋಣ. ಹೋಗನ್ ತಡಿ, ಅಂದೇ ಹೋಗೋದು ಇವ್ರನ್ನ, ನಾನಂತೂ ಸುಮ್ಮನಿರಲ್ಲ, ಅಂದೇ ಹೋಗೋದು. ಏ ಹೋಗು, ಇದಕ್ಕೇನು ತಲ್ಗಿಲ್ ಕೆಟ್ಟೈತಾ ಏನೋ, ತಲೆ ಲೂಜಾಗೈತೆ ಇದಕ್ಕೆ. ಹೋಗು ಫಸ್ಟು ಸರಿಯಾಗಿರೋ ಹೋಗು ನೀನು, ಸುಮ್ಮನೆ ಏನಕ್ಕೆ ಮಾತಾಡಕ್ಕೆ ಬಂದಿದ್ದೀಯ? ಮಕ್ಳಿಗೆ ನೋಡ್ಕೊಂಡು, ತಾಯಿ ಇಲ್ಲದ ಮಕ್ಳನ್ನ ನಾಚ್ಕಟ್ಟಂಗೆ ನೋಡ್ಕೊಂಡು ಸುಮ್ಮನೆ ಯಾವಾಗಿರೋಗು, ಯಾರೇನು ಮಾತಾಡಲ್ಲ, ಹೋಗು. ಹ್ಞೂ ಸುಮ್ಮನೆ ಮಾತಾಡಬೇಡ, ಇಲ್ಲಿ ಬರೇನೆ ನೆಗರುತ್ತಾಳೆ ಈ ಅಮ್ಮ. ಹ್ಞೂ ಥೂ ಹೋಗು, ಆ ಮಕ್ಳನ್ನ ಎಷ್ಟೇ ಎನ್ಸಿದಿ ಅಂತ ಎಲ್ಲರಿಗೂ ಗೊತ್ತು. ನಮ್ಮಯ್ಯಪ್ಪ ದೇವ್ರಂತಾನು, ನಮ್ಮ ಅಯ್ಯಪ್ಪನ ಸುದ್ದಿ ಬಂದರೆ ಏನಿಲ್ಲ, ನಮ್ಮ ಅಯ್ಯಪ್ಪನ ಬಗ್ಗೆ ಏನಾರ ಮಾತಾಡಿನಿ ಅಂದರೆ ಸರಿ ಹೋಗಲ್ಲ. ಏಯ್ ಅವನ ಬಗ್ಗೆ ಯಾಕೆ ಮಾತಾಡೋಣ, ಹೋಗು ಸುಮ್ಮನೆ. ನೋಡಜ್ಜಿ ಎಲ್ಲಿಲ್ದಾರನು ಹೇಳ್ಕೊಂತಾಳಲ್ಲ ಅಜ್ಜ ಇವಳು, ಸಂಬತ್ತಿನ ಸಂಬಂಧಿಕರನ್ನೆಲ್ಲ ಹೇಳ್ಕೊಂತಾಳೆ. ಏ ಹೋಗು, ಎಲ್ಲಾರನ್ನೂ ಹೇಳ್ಕೊಂತಾಳೆ, ಒಳ್ಳೆಯವಳಲ್ಲ ಕಣಜ್ಜಿ. ಯಪ್ಪ ಹೆಂಗೆ ಮಾತಾಡ್ತಾಳೆ ಸ್ವಲ್ಪ ಒಂದಿಷ್ಟು ಬಾಯಿಗೆ ಅಡೆ ತಡೆ ಇರಬೇಕು, ಬಾಯಿಗೆ ಬಂದಂಗೆ ಎಲ್ಲಾರನ್ನೂ ಹೇಳ್ಕೊಂತಾಳೆ. ನಾವು ನಾವು ಗುದ್ದಾಡೋದಕ್ಕೆ ಎಲ್ಲರನ್ನೂ ನಾವು ಅವನ ಸುದ್ದಿನೇ ಎತ್ತಲಿಲ್ಲ, ನಮ್ಮ ಅಯ್ಯಪ್ಪನ ಸುದ್ದಿ ನಮ್ಮ ಅಯ್ಯಪ್ಪನ ಬಗ್ಗೆ ಮಾತಾಡಬೇಡ್ರಿ ನೀವು ಅಂತೇಳಿ. ನಾವು ಅವನ ಬಗ್ಗೆ ಮಾತಾಡಲ್ಲ, ನಾವು ನನಗೆ ಅವ್ನು ಹೆಂಗೆ ಅಂತ ಗೊತ್ತು, ಅವನ ಬಗ್ಗೆ ನಾವು ತಿಳ್ಕೊಂಡಿದ್ದೀವಿ. ಸುಮ್ಮನಿರ ಮಾತಾ, ಸುಮ್ಮನೆ ಬಾ. ಹ್ಞೂ ಜಗಳ ಮಾಡೋಕ್ಕಾಗಿ ಕಾತ್ಕೊಂಡಿದ್ದಾಳೆ ಬಾ. ಹಾಳಾಗಿ ಹೋಗ್ತೀರಾ ನನ್ನ ಕಣ್ಮುಂದೆ, ಹಾಳಾಗಿ ಹೋಗ್ತೀರಾ ನೋಡ್ರಿ. ಹ್ಞೂ ಹೆಣ್ಮಗಳು ಮಣ್ಣು ಹೋಗ್ತೀನಿ, ಮಣ್ಣು ಹೋಗ್ತೀನಿ. ಹ್ಞೂ ನಿಮ್ಮ ಮನೆ ಹಾಳಾಗಿ ಹೋಗ್ಲಿ, ಹ್ಞೂ ನೆಗದು ಬಿದ್ದೋಗ್ಲಿ, ಹ್ಞೂ ಸರ್ವನಾಶ ಆಗೋಗ್ಲಿ, ಹ್ಞೂ ಹಾಳ ನೆಗೆದು ಬಿದ್ದೋಗ್ಲಿ, ಹಾಳ ನೆಗೆದು ಬಿದ್ದೋಗ್ಲಿ. ಏಯ್ ಬಾಯಿ ಮುಚ್ಚೋದು ಕಲಿ, ಹಿಂಗೆಲ್ಲ ಮಾತಾಡ್ಬಿಟ್ಟಿದಿ ಅಂದ್ರೆ ನೋಡಜ್ಜ ಹೆಂಗೆ ಮಾತಾಡ್ತಾಳೆ ನೋಡಜ್ಜ ಇವಳು.
ಮನೆ ಬಾಗ್ಲಕ್ಕೆ ಹೋಗಿ ನಿನ್ನ ಮನೆ ಬಾಗಿಲು ತುಳಿಸ್ಕೆಮಲ್ಲ. ಹ್ಞೂ, ಆ ಬಸಪ್ಪಣ್ಣಯ್ಯ ಎಷ್ಟು ಒಳ್ಳೇದು. ಆ ಮನೆ ಬಾಗಿಲು ತುಳ್ಸಲ್ಲ ಹೋಗಿ ನಿನ್ನ ಆ ಮನೆಗೆ ಬಿಡ್ಕಂಡ್ರೆ ಕೇಳೆ ನೀನು. ನೀನು ಇನ್ನೂ ಎಷ್ಟು ಏನು ಬೇಕು ನೋಡ್ತಿರು ಬೇಕಂದ್ರೆ. ಹ್ಞೂ, ಇನ್ನೂ ನಿನ್ನ ಕಾಲು ತೆಗಿಯೋ ಪರಿಸ್ಥಿತಿ ಬಂದು ಕಾಲು ತೆಗೆಸ್ಕೊಂಡಾಗ್ಲೇನೆ. ಹ್ಞೂ, ನೋಡು ಇವಳು ಏನಂದಿದ್ಲು ಅನ್ಮಂತೆ. ಅದಂತೂ ನಿನಗೆ ವಾಸಿ ಆಗಲ್ಲ ಕಣೆ, ವಾಸಿ ಆಗಲ್ಲ ನೋಡು ನಿನಗೆ ಎಂಥ ಪರಿಸ್ಥಿತಿ ಬರುತ್ತೆ ಅಂತ. ನೀನು ಉಳ್ ಬಿದ್ದೆ ಸಾಯೋದು. ಇವ್ರು ಮಾತಾಡೋ ಮಾತು ಮಾತ್ರ ಇದು ನೋಡಜೆ, ಇವ್ರು ಮಾತ್ರ ಹೆಂಗೆ ಮಾತಾಡ್ತಾರೆ, ನಾನು ಮಾತ್ರನ ನೀ ಮಾತಾಡ್ಬೇಡಂಗೆಲ್ಲ ಅಂತಾರೆ. ಇವಳು ನೋಡಿ ಹೆಂಗೆ ಮಾತಾಡ್ತಾಳೆ, ವಯಸ್ಸಿನಾಗೆ ಸಣ್ಣಳಾದ್ರೂ ನೋಡಿ ನನ್ನ ಮಗಳಿಗೆ ಮಾತ್ರ ಅಂತಾಳೆ, ಇವಳ ಮಗಳೇನು ದೊಡ್ಡಿದಿ. ಏ ಸುಮ್ಮನಿರಿ ಅಮಣಿ, ಹ್ಞೂ ಸುಮ್ಮನಿರು, ಹಂಗೆಲ್ಲ ಮಾತಾಡ್ಬೇಡ ವಿಜಯ, ಸುಮ್ಮನಿರು, ಹಂಗೆಲ್ಲ ಮಾತಾಡ್ಬೇಡ.
ಅಲ್ಲ ನೋಡಜ್ಜಿ ಹಂಗೆ ಮಾತಾಡೋದು. ಥೋ, ನಾವು ಚೆನ್ನಾಗಿದ್ದಿದ್ರೆ ಎಂಥ ಚೆನ್ನಾಗಿ ನೋಡ್ಕೊಂತಿದ್ವಿ. ಹ್ಞೂ, ಹೆಂಗೆ ನೋಡ್ಕೊಂತಿದ್ವಿ ನಾವು ಚೆನ್ನಾಗಿದ್ದಿದ್ರೆ. ಏನೋ ಬಿಡತ್ತ ಬಂದವ್ರೆ ಅಂತ ಹೇಳಿ ಚೆನ್ನಾಗಿ ನೋಡ್ಕೊಂತಿದ್ವಿ. ಹ್ಞೂ, ಇವಳು ಮಾತಾಡೋದು ಇವಳು ಮಾಡೋದು ನೋಡ್ಬಿಟ್ರೆ ನನಗೆ ಅಷ್ಟಿಷ್ಟು ಸಿಟ್ಟು ಗೊತ್ತಿಲ್ಲ.
ಅಮ್ಮ ಬಾರಮ್ಮ, ಸುಮ್ಮನೆ ಹೋಗೋಣ ಬಾರಮ್ಮ. ಬಾರಪ್ಪ, ಹೋಗ್ಲಿಲ್ಲ ಅಂದ್ರೆ ಇಲ್ಲೇ ಬಿದ್ದು ಸಾಯ್ಲೋಳಿ ಇವಳು, ಸವಾಸನೇ ಬೇಡ ನೋಡಿ. ಹೇಳಿರ್ತೀನಿ ಇವಳಿಗೂ ನಮಗೂ ಇವತ್ತೇ ಕೊನೆ. ನಮ್ಮ ಮನೆ ಬಾಗ್ಲಕ್ಕೆ ಬರ್ಲಿ ಇನ್ನೊಂದು ದಿವಸ ಹೇಳ್ತೀನಿ. ದರಿದ್ರದವಳು ಥೂ, ಇವಳು ಕಾಲಿ ಕೆತ್ಕಡೆಯಲ್ಲನ ಸರ್ವನಾಶನೇನಿ. ಹ್ಞೂ, ಇಂಥಳಿದ್ಬಿಟ್ರೆ ಮನೆ ಉದ್ಧಾರನೇ. ಹಾಳಾಗಿ ಹೋಗ್ತಾರೆ, ನನ್ನ ಕಣ್ಮುಂದೆಲೆ ಹಾಳಾಗಿ ಹೋಗ್ತಾರೆ ನೋಡುವಂತೆ, ಹಾಳಾಗಿ ಹೋಗ್ತಾರೆ ಅವರು. ಏಯ್ ಅಂತ ಮಾತಾಡಬಾರ್ದು, ಹಾಳಾಗಿ ಹೋಗ್ತಾರೆ ಹಂಗೆ ಹಿಂಗೆ ಅಂತ. ತವ್ರ ಮನೆಗೆ ಯಾರನ ಅಂತ ಬ ಬಯಸ್ತಾರೇನಿ, ಹಾಳಾಗಿ ಹೋಗ್ತಾರೆ ಅಂತ ಹೇಳಿ ಹಂಗೆಲ್ಲ ಮಾತಾಡಬಾರ್ದು. ಹ್ಞೂ, ನೀವು ತಿಳಿದಾಳಾಗಿ ಹಂಗೆಲ್ಲ ಮಾತಾಡಬಾರ್ದು ಕಣೆ ಅಮಣಿ. ಹ್ಞೂ, ಒಂದಿಟ್ಟು ಬಾಯಿಗೆ ಅಡೆತಡೆ ಇಟ್ಕೊಂಡು ಮಾತಾಡಬೇಕು ಚೌಡಮ್ಮ. ಅಜಯ್, ಇವ್ರು ಮಾಡೋದು ನಿನಗೆ ಗೊತ್ತಿಲ್ಲ, ಸುಮ್ಮನಿರು. ಹ್ಞೂ, ಬಂದಾಗಿಂದ ನನಗೆ ಎಷ್ಟು ಮನ್ಸಿಗೆ ಬೇಜಾರಾಗೈತೆ ಅಂತ ನನಗೆ ಗೊತ್ತು, ನನ್ನ ಮನಸ್ಸಿಗೆ ಎಷ್ಟು ಬೇಜಾರಾಗೈತೆ. ಹ್ಞೂ, ನಾನು ನಮ್ಮೂರಾಗೆ ನನ್ನ ಗಂಡನ ತಗೆ ಆಗ್ಲಾಳು, ಯಾರ ತಗೆ ಆಗ್ಲಾಳು, ನಾನು ಒಂದು ಏಟು ಬಿಟ್ಕೊಟ್ಟಿಲ್ಲ ಗೊತ್ತೇ. ಹ್ಞೂ, ನಾನು ಎಷ್ಟು ಇದನ್ನು ಮಾಡಿದ್ದೀನಿ ಅಂತ ನನಗೆ ಗೊತ್ತೈತೆ. ನಾನು ಒಂದು ಏಟು ಬಿಟ್ಕೊಟ್ಟಿಲ್ಲ ಯಾರ ತಗೋನು. ಹ್ಞೂ, ನಮ್ಮ ಅಣ್ಣಯ್ಯ ನಮ್ಮ ಅತ್ತಿಗೆ ಅಂತ ನಾನು ಏಟು ನಾನು ಹೇಳ್ಕೊಂಡಿದ್ದೀನಿ, ಏಟು ಇವ್ರಿಗೆ ಬೆಲೆ ಗೌರವ ತಂದಿದ್ದೀನಿ ಅಂತ ನನಗೆ ಗೊತ್ತು, ನಿನಗೆ ಗೊತ್ತಿಲ್ಲ. ಹೇಳತ್ತ ಹೋಗ್ಲಿ ಇವಾಗ, ಯಾಕೆ ಸುಮ್ಮನೆ ಹೋಗು, ಸುಮ್ಮನೆ ಊರಿಗೆ ಹೋಗಿ ನಿಮ್ಗೆ ಹೋಗು. ಇವ್ರಿಗೆ ಎದ್ದು ಬಂದಂಗೆ ನನ್ನ ಗಂಡನ ತಾಗಿ ಇರ್ತೀನಿ, ಚೆನ್ನಾಗಿರ್ತೀನಿ. ಹ್ಞೂ, ಇವರೆಲ್ಲನ ಹ್ಞೂ ಹೊಂದ್ಕೋಬೇಕು ಹಂಗಿರ್ತೀನಿ. ಹ್ಞೂ, ಊರಿಗೆ ಹೋಗಿ ನನ್ನ ಗಂಡನ ಹತ್ರ ಚೆನ್ನಾಗಿರ್ತೀನಿ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.